ನಮ್ಮ ಚಾನೆಲ್ಗೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರಗಳು.
ನಮಸ್ಕಾರ ರೈತ ಬಾಂಧವರೇ. ಈಗ ವಿರೂಪಾಕ್ಷಯ್ಯ ಶಾಸ್ತ್ರೀಮಠ ಸರ್ ನಮ್ಗೆ ಅವ್ರು ಏನೇನು ಇಲ್ಲಿ ಪ್ರಿಪರೇಷನ್ ಮಾಡ್ತಾರೋ, ಅದನ್ನ ಬೆಳೆ ಹೇಗೆ ತೆಗಿತಾರ, ಏನ್ ಪ್ರೊಸೀಜರ್ ಅನ್ನೋದು ತೋರಿಸ್ಕೊಟ್ರು. ಈಗ ನಾ ಅವ್ರ ಜೊತೆ ಸಂವಾದ ಸಂದರ್ಶನ ಏನ್ ಮಾಡ್ತೀನಿ ಅಂದ್ರೆ, ಇವರಿಂದ ಹತ್ತು ಮಂದಿ ರೈತರು ಯಾರಾದ್ರೂ ಮಾಡೋರಿದ್ರು ಉಪಯೋಗ ಆಗುತ್ತೆ. ಆ, ಅದ್ರ ಸಲುವಾಗಿ ಇದನ್ನ ನಾ ಸಂದರ್ಶನ ಮಾಡ್ತಾ ಇದ್ದೀನಿ. ಕೆಲವೊಂದು ಪ್ರಶ್ನೆ ಕೇಳ್ತೇನೆ ಅವ್ರಿಗೆ, ಅಂದ್ರೆ ರೈತರಿಗೆ ರೈತರು ಏನ್ ಬಯಸ್ತಾರ ಅನ್ನೋದ್ರ ಬಗ್ಗೆ ನಾ ಕೇಳ್ತಾ ಇರ್ತೇನೆ. ಈಗ ಅಣಬೆ ಕೃಷಿ ಅಂದ್ರೆ ನಮ್ಮಲ್ಲಿ ನನಗನ್ಸಿದ ಮಟ್ಟಿಗೆ ninety percent ninety five percent ರೈತರಿಗೆ ಗೊತ್ತಿಲ್ಲ. ನಿಮ್ಮ ಹತ್ರ ಹತ್ತತ್ತು ಎಕರೆ ಇಪ್ಪತ್ತು ಎಕರೆ ತೋಟ ಇವೆ, ಬಟ್ ಅದರಲ್ಲಿ ಸರ್ ಏನ್ ಹೇಳ್ತಾರೆ, ಬರೀ ಒಂದು ಗುಂಟೆ ಎರಡು ಗಂಟೆ ಗುಂಟೆ ಜಾಗ ಒಳಗೆ ಮಾಡಬಹುದು, ಇದನ್ನ ಇನ್ಕಮ್ ಸೈಡ್ ಇನ್ಕಮ್ ತೆಗಿಬಹುದು ನೀವು ರೈತರು ಅನ್ನೋ ಮಾತು ಹೇಳ್ತಾರೆ ಸರ್. ಅವ್ರಿಗೆ ಕೃಷಿ ಭೂಮಿ ಇಲ್ಲ, ಅವು ಬಟ್ ಅವರು ಟೀಚರು. ಆ ಟೀಚರು ಡಿ ಎಡ್ ಮುಗಿದವರು. ನಾನು ಟೀಚರ್ ಆಗೋಕ್ಕಿಂತ ನನ್ನ ಜೀವನದೊಳಗೆ ನನಗೆ ಒಬ್ಬರು ಸಮಾಜ ರೈತ ಅಂದ್ರೆ ಅಂದ್ರೆ ನನಗೆ ದೊಡ್ಡ ಆನಂದ ಅನ್ನೋ ಒಂದೇ ಛಲದಿಂದ ಇದನ್ನು ಮಾಡಿದ್ದಾರೆ ಸರ್, ಅಣಬೆ ಕೃಷಿ ಮಾಡಿದ್ದಾರೆ. ಅದಕ್ಕೆ ಸರ್ ನಮಸ್ಕಾರ ಸರ್.
ನಾವು
ಈಗ ಇದನ್ನೇನು ಅಣಬೆ ಕೃಷಿ ಮಾಡಿದ್ದು ಯಾವ ಏರಿಯಾದಾಗ ಸ್ಟಾರ್ಟ್ ಮಾಡಿದ್ರಿ ಸರ್ ತಾವು?
ಸರ್ ನಾವು ಎರಡ್ ಸಾವಿರದ ಇಪ್ಪತ್ತ್ಮೂರು ಮೇದಲ್ಲಿ ಸ್ಟಾರ್ಟ್ ಮಾಡಿದ್ವಿ.
ಎರಡ್ ಸಾವಿರ ಮೇದಲ್ಲಿ ಮಾಡಿದ್ವಿ.
ಇಪ್ಪತ್ತ್ಮೂರು. ಹಾಂ ಸರ್. ಹಾಂ
ಆ, ಅಂದ್ರೆ ಒಂದು ಎರಡು ವರ್ಷ ಆಯ್ತು ನೀವು ಹೇಳಿ, ಎರಡನೇ ವರ್ಷನೂ ಆಗಿಲ್ಲ, ದೀಡ್ ವರ್ಷ ಆಯ್ತು.
ಹಾಂ ಸರ್. ಹಾಂ ದೀ ಹಾಂ ದೀಡ್ ವರ್ಷ ಆಗಿದೆ ಸರ್. ಹಾಂ ದೀಡ್.
ಹ್ಮ್. ದೀಡ್ ವರ್ಷ ಆದ್ರ ಇದನ್ನ ನಿಮ್ ತಲೆ ಒಳಗ ಅಣಬೆ ಕೃಷಿನೇ ಮಾಡ್ಬೇಕಂತ ಹೆಂಗ್ ಬಂತು?
ಇದು ಅಣಬೆನೇ ಮಾಡ್ಬೇಕು ಅನ್ನೋದು ಒಂದು ಕ- ಅದಕ್ಕೊಂದು ಭಾಳ ಇಂಟ್ರೆಸ್ಟಿಂಗ್ ಸ್ಟೋರಿ ಅದ ಸರ್.
ಹ್ಮ್.
ನಮಗ ನೀವು ಹೇಳ್ದಾಗೆ ಇನ್ನ ಈಗ ಸರ್ ಹೇಳ್ದಾಗ್ರಿ, ಆ ಕೃಷಿ ಜಮೀನ್ ಇಲ್ರಿ ನಮ್ದೊಂದು ಮೊದಲ ಮೂಲ ಆಸೆ ಏನಂತಂದ್ರ ನಂದು ನನಗೆ ಮಂದಿ ಗುರ್ತಿಡಿಬೇಕು ರೈತ ಅಂತ ಹೇಳಿ.
ಹಾ ಹಾ
ಇದು ಬಹಳ ಮೂಲ ಮುಖ್ಯ ನನಗ್ರಿ.
ಹಾ
ಆ ಅದರಿಂದ ಬಹಳ ಸಂತೋಷ ಆಗ್ತದ ನಂಗ, ಇವ್ರು ರೈತರ ಅದಾರಪ್ಪ, ಇವ್ರು ಕೃಷಿ ಮಾಡ್ತಾರ ಅನ್ನೋದು ಕರೆದ್ರ ಅಂದ್ರೆ ಅದು ಅದಕ್ಕಿಂತ ಹೆಚ್ಚಿಗೆ ನನಗೆ ಏನೂ ಬೇಕಾಗಿಲ್ಲ.
ದೊಡ್ಡ ಆನಂದ ನಿಮಗೆ, ಅದು ಒಂದು ಕನಸು ನಿಮಗೆ.
ಅದ್ ನನ್ ಕನಸ್ತೆ. ಅದೇ ಕಾರಣಕ್ಕ ನಾನೇನ್ ಮಾಡಿದೆ, ಆ ಆ, ಓಕೆ, ಎರಡ್ ಸಾವಿರದ ಹದಿನೇಳರಲ್ಲಿ ರೀ ಈ ಕೃಷಿ ಆಸಕ್ತಿ ಇರೋದ್ರಿಂದ ನಮ್ದು ಕೃಷಿ ಜಮೀನಿಲ್ಲ, ಹಿಂಗಾಗಿ ನಾ ಏನ್ ಮಾಡ್ಕೊಂಡೆ, ಇಲ್ಲಿ ನಮ್ಮ ಆ, ದೇವರಹಿಪ್ಪರಗಿ ತಾಲೂಕು ಚಿಕ್ಕರುಗಿ ಗ್ರಾಮದಲ್ಲಿ ನಮಗ ಪರಿಚಯಸ್ಥರ ಒಬ್ರು ಹೊಲಾನ ನಾನು ಇದನ್ನ ತಗೊಂಡು ಮಾಡ್ಕೊಂಡೆ ರೀ.
ಹಾ ಸರ್. ಹಾಂ ಸರ್. ಹ್ಮ್. ಹಾಂ
ಒಂದ್ ಎರಡ್ ಸಾವಿರದ ಹದಿನೇಳರಿಂದ ಎರಡ್ ಸಾವಿರದ ಇಪ್ಪತ್ತ್ ಮೂರಕ್ಕೆ ರೀ. ಒಂದು ಮತ್ತೆ ಕಾಕತಾಳೀಯ ಏನಂತಂದ್ರೆ, ನಾನು ಹೊಲಕ್ಕೆ ಕಾಲಿಟ್ಟಿದ್ದ ದಿನ ರೀ ರೈತರ ದಿನಾಚರಣೆ ಡಿ- ಡಿಸೆಂಬರ್ ಇಪ್ಪತ್ತ್ ಮೂರು.
ಹಾಂ ಸರ್.
ಮತ್ತ ಹೊಲ ಬಿಟ್ಕೊಂಡ್ ಬಂದಿದ್ದನು ಎರಡ್ ಸಾವಿರದ ಇಪ್ಪತ್ತು ಡಿಸೆಂಬರ್ ಇಪ್ಪತ್ತ್ ಮೂರು. ಯಾವತ್ತೂನು ರೈತರ ದಿನಾಚರಣೆ. ನಾ ಹೋಗಿದ್ ಹೊಲಕ್ಕನು ರೈತರ ದಿನಾಚರಣೆ ದಿನ, ಬಿಟ್ಟು ಬಂದಿದ್ದು ಅದೇ ದಿನ ರೀ.
ಹಾಂ ಸರಿ ಸರ್.
ಅದು ಒಂದು ಇದು ಆಯ್ತು ನನಗೆ. ಅಲ್ಲಿ ಒಂದು ಮೂರು ವರ್ಷ ನಾನು ಏನ್ ಮಾಡಿದ್ರಿ, ಎಲ್ಲಾ ತರ ಕೃಷಿ ಮಾಡಿದೆ. ಕಾಯಿಪಲ್ಯ ಹಿಡಿದು ಆ, ಎಲ್ಲಾ ತರ ಕಾಳು ಬ್ಯಾಳಿ ಏನೇನ್ ಬೆಳಿಬೇಕು ಹೊಲದಲ್ಲಿ, ಕಬ್ಬು ಒಂದ್ ಬಿಟ್ಟು ಉಳಿದಿದ್ದು ಎಲ್ಲಾ ತರಾನು ಬೆಳೆ ಮಾಡಿದ್ವಿ.
ಸರಿ.
ಅಲ್ಲಿ ಕೆಲವೊಂದಿಟ್ಟು ಅನಿವಾರ್ಯ ಕಾರಣಗಳಿಂದ ಅದು ಮುಂದಕ್ಕೆ ಮಾಡೋದಾಗ್ಲಿಲ್ಲ.
ಹಾಂ ಸರ್.
ಈ ಕೆಲವೊಂದು ಸಮಸ್ಯೆಗಳಿತ್ತು, ಹಿಂಗಾಗಿ ಬಿಟ್ಟು ಬಂದಿವ್ರಿ. ಅದು ಆ ಬಿಟ್ಟು ಬಂದ ನಂತರ ನಾ ಏನ್ ಮಾಡ್ಕೊಂಡೆ, ಮತ್ತೊಂದು ಮೂರು ವರ್ಷ ನಾನು ಇಪ್ಪತ್ತರಲ್ಲಿದ್ದ ಎರಡ್ ಸಾವಿರದ ಇಪ್ಪತ್ತ್ ಮೂರರ ತನ ಇಲ್ಲಿ ನಮ್ಮ ವಿಜಯಪುರ ಜಿಲ್ಲಾಧಿಕಾರಿಗಳ ಕಚೇರಿ ಹತ್ರ ಏನ್ ಬಾಂಡ್ ಟೈಪಿಂಗ್ ಮಾಡ್ತಾರಲ್ರಿ, ಆ ಅದನ್ನ ಕಂಪ್ಯೂಟರ್ ಬಾಂಡ್ ಟೈಪಿಂಗ್ ಮಾಡ್ಕೊಂಡು ಶಾಪ್ ನಡ್ಸ್ಕೊಂಡು ಹೋಗ್ತಾ ಇದ್ದೆ ರೀ.
ಹಾಂ
ಅಲ್ಲಿಂದ ನನಗ ಒಟ್ಟು ಅದು ಕೆಲಸ ಡೈಲಿ ಚೆನ್ನಾಗಿ ನನಗೆ ದುಡ್ಡು ಬರ್ತಾ ಇದ್ರು ಮನಸ್ಸಿಗೆ ಸಮಾಧಾನ ಇದ್ದಿಲ್ರಿ.
ಹಾಂ ಸರ್.
ನಾ ಮಾಡೋ ಕೆಲಸ ಕಂಪ್ಯೂಟರ್ನಾಗ ಕುಂತು ನನಗೆ ಇನ್ನೊಂದ್ ಏನಂದ್ರೆ ಯಾವಾಗ್ಲೂ ತಲೆ ಒಳಗ ಕಂಪ್ಯೂಟರ್ ಕೂಡ ಮೌಸ್ ಕೂಡ ಕೀಬೋರ್ಡ್ ಜೋಡಿ ಇದು ಮಾಡೋದಕ್ಕಿಂತ ನನಗ ಗುದ್ಲಿ ಸಲಿಕಿ ಹೊಲ ಮನಿ ಬೆಳಿ ಇದು ಇದು ಎತ್ತುಗಳು ಬಂಡಿ ನಮ್ಗೆ ಈ ಫೀಲ್ಡ್ನಾಗ ತಲಿ ಬಾಳ ಒಳಗಿರ್ತಿದ್ವು, ವಿಚಾರ ಅದೇ ಇರ್ತಿತ್ತು.
ಹ್ಞೂ ಹಾಂ
ಹಿಂಗಾಗಿ ಇದನ್ನ ಮ- ಮನೆಯಲ್ಲಿನೂ ಹೇಳ್ಕೊಂತಾನ ಹಂಗೆ ಮೂರ್ ವರ್ಷ ಹಂಗ ಹಿಂಗ್ ಮಾಡಿ ಸಾಕ್ತಿದ್ವಿ. ಆ ನಂತರ ನಮ್ ತಮ್ಮ ಒಂದಿನ ಏನಂದ, ಇವನ್ ಪೂರ್ಣ ಮನಸ್ಸಲ್ಲಿ ದಿಲ್ಪ ನೀ ಮನುಷ್ಯ ಹಿಂಗ್ಯಾಕ್ ಮಾಡತ್ತಿ, ಇಲ್ಲ ಇಲ್ಲೇ ಹೊಲಾನೇ ಮಾಡ್ಬೇಕು, ಎಲ್ಲಾರ ನೋಡೋಣ ಮತ್ ಬ್ಯಾರೆ. ಈಗ ಮತ್ತ ಮೊನ್ನೆ ಹೋಗಿ ಎಲ್ಲಾ ಮಾಡ್ಕೊಂಡ್ ಬಂದಿ, ಅದು ಎಲ್ಲಾ ತೊಂದ್ರೆ ಆಯ್ತ್ ಬ್ಯಾಡ, ಈ ಏನದ ಅಗ್ರಿಕಲ್ಚರ್ದಲ್ಲಿ ಒಂದ್ ಅವ್ರು ಅವರು ಬಹಳ ಆಸಕ್ತಿ, ಆದ್ರ ನಮ್ದು ಇಲ್ಲ ಅನ್ನೋ ಕಾರಣಕ್ಕೆ ಇನ್ನೊಬ್ರು ಹೊಲ ಮಾಡಿದ್ರೆ ತೊಂದ್ರೆನೇ ಆಗ್ತದ ಅನ್ನೋ ಕಾರಣಕ್ಕೆ ಬಿಟ್ಬಿಟ್ಟಿವ್ರಿ.
ಹಾಂ
ಆಮೇಲೆ ಏನಂದ್ರು ಅವ್ರು ಒಂದಿನ ಹಿಂಗ ಚರ್ಚೆ ಮಾಡ್ಬೇಕಾರ, ನಿನಗ ಮ- ನೀನ್ ಒಟ್ಟ ರೈತನೇ ಆಗ್ಬೇಕಲ್ಲ, ಆಯ್ತು ನೀನು mashroom farming ಮಾಡಿಬಿಡು, ಅಣಬೆ ಕೃಷಿ ಮಾಡಿಬಿಡು.
ಹ್ಞೂ
ಅಣಬೆ ಕೃಷಿ ಮಾಡಕ್ ಅದಕ್ಕೇನ್ ದೊಡ್ಡ ಜಾಗ ಬೇಕಾಗಿಲ್ಲ, ಏನೂ ಇಲ್ಲ, ಒಂದ್ ಗುಂಟ ಜಾಗ ಇದ್ರು ಸಾಕು, ಸಣ್ಣ ಶೆಡ್ನ್ಯಾಗ ಇದ್ರು ಮಾಡ್ಕೋಬಹುದು ಅಂದ್ರೆ ಇದೇ ತರ ಅನ್ನ ನನಗದು.
ಹ್ಞೂ ನಿಮ್ಮ ಬ್ರದರ್ ಐಡಿಯಾ ಕೊಟ್ಟರು ಸರ್.
ಎಸ್ ಸರ್, ನಮ್ಮ
ಹ್ಞೂ ನಿಮ್ಮ ಬ್ರದರ್ಗೆ ಅಣಬೆ ಕೃಷಿ ಅಂತ ಹ್ಯಾಂಗೆ ಸರ್? ಅವ್ರು ಏನಾದ್ರು ನೋಡಿದ್ರ?
ಅವರು ನಮ್ಮ ಮನೆಯಲ್ಲಿ ರೀ, ನಮ್ಮ ಮನೇಲಿ ಅದು ಏನು ಗೊತ್ತಿಲ್ಲ, ನಮ್ಮ ತಂದೆ ತಾಯಿ ನಮ್ಮ ತಮ್ಮ ಇವ್ರು ಎಲ್ಲರಿಗೂ ಹೊಲದ ಬಗ್ಗೆ ಬಹಳ ಅಪಾರ ಪ್ರೀತಿ ರೀ.
ಹಾಂ ಸರ್.
ನಾವು ಈ ಎಳ ಮಸೀದಿನ ಚರಗ ಚಲಕ್ ಹೊಲಕ್ ಹೋಗ್ತಾರಲ್ರಿ, ಅವಾಗ ಯಾರು ಹೊಲಕ್ ಕರೆದಿಲ್ಲ ಅಂದ್ರ ನಾವು ಒಂದ್ ನಮೂನಿ ಬೇಜಾರ್ ಮಾಡ್ಕೊಂತಿದ್ವಿ.
ಹಾಂ ಸರ್. ಸರಿ ಸರ್. ಹಾಂ,
ನಾನು ಆ ತರ ಮ- ಇದು ಇದ್ದೀವಿ. ನಮ್ಮ ಮನೇಲಿ ಎಲ್ಲರೂ ಭೂಮಿ ಬಗ್ಗೆ ಅಂದ್ರೆ ಬಹಳ ಪ್ರೀತಿ ಇದ್ದೀವಿ.
ಭಾಳ ಪ್ರೀತಿ.
ನಮ್ ತಂದೆ ತಾಯಿ ಎಲ್ಲಾರ ಅಪ್ಪ ಅವ್ರು, ನಮ್ ತಮ್ಮ ತಮ್ಮ ಅಂತೂ ವಿಶೇಷವಾಗಿ ನನಕಿನ ಬಹಳ ಪ್ರೀತಿ ರೀ. ಅವ್ ಗಿಡ ಮರಗಳ ಬಗ್ಗೆ ಬಹಳ ಪ್ರೀತಿ ಅದ ರೀ ನಮ್ ತಮ್ಮಗ್ರಿ.
ಸರಿ.
ಆ ಅವನ್ ಏನಂದ, ಇಲ್ಲ ಅವರು ಸ್ವಲ್ಪ ಅದ ಮಶ್ರೂಮ್ ಅಂತ ಅನ್ನೋದು ಅವ್ರ ತಲೆಯಾಗಿದ್ದದನ್ನ ನನಗ ಅದನ್ನ ಐಡಿಯಾ ಕೊಟ್ಟವ್.
ಸರಿ.
ಕೂಡ ನಾನೇನ್ ಮಾಡ್ಕೊಂಡೆ, ಇಲ್ಲ ಇಲ್ಲ ಮಶ್ರೂಮ್ ಅಂದ್ರಲ್ಲ ನೋಡೋನ್ ತಡಿ ಅಂತ, ಅದು ಏನಾರ ಇರಬೇಕು ಅಂತ ತಿಳ್ಕೊಂಡು ನಾನು ಅದ್ರ ಬಗ್ಗೆ ಅದಕ್ಕಿಂತ ಮುಂಚೆ ನನಗೂ ಅದ್ರ ಬಗ್ಗೆ ಜೀರೋ ನಾಲೆಜ್ ಇತ್ತು.
ಹಾಂ ಸರ್.
ನಾನೇನ್ ಮಾಡಿದೆ, ಒಂದ್ ಎರಡು ತಿಂಗಳ ತನ ನಾನು ಅದ್ರ ಬಗ್ಗೆ ಗ್ರೌಂಡ್ ವರ್ಕ್ ಮಾಡ್ಕೊಂಡ್ರೆ ಮೂಲ ಏನೇನದ ಅದ್ರದ್ದು ಏನಂತಾರ ಏನಿಲ್ಲ ಅದ್ರದ್ದು ಹೆಂಗ್ ಮಾಡ್ತಾರ ಒಂದ್ ಮತ್ತ ನಾವೇನು ಇನ್ನೊಂದು ವಿಶೇಷ ಆ ಒಂದು ನಾವು ಒಂದೇ ಕನ್ನಡದಾಗ ಒಂದ್ ಚೆಕ್ ಮಾಡ್ಕೊಂಡ್ರೆ ಹಿಂದಿ, ತೆಲುಗು, ತಮಿಳ್ ಎಲ್ಲಾ ಭಾಷೆದಲ್ಲಿ ಅದ್ರ ಬಗ್ಗೆ ವಿಷಯನ ಆ ಶೇಖರಣೆ ಮಾಡ್ಕೊಂಡು ಅದನ್ನ.
ನಿಮ್ಗೆ ಒಟ್ಟು ಎಷ್ಟು ಭಾಷೆಗಳು ಬರ್ತವೆ?
ನಂಗ ಕನ್ನಡ ಸರ್, ಕನ್ನಡ ಅಂತೂ ಸರಾಸರಿ ಬಂದೇ ಬರ್ತದೆ ಮಾತೃಭಾಷೆ. ಆ ತೆಲುಗು ಬರ್ತದೆ ಸರ್. ನಾವು ಕೆಲವೊಂದು ವರ್ಷ ರಾಯಚೂರು ಡಿಸ್ಟಿಕ್, ಹೈದರಾಬಾದ್ ಕರ್ನಾಟಕ, ಸಿಂಧನೂರಿನಲ್ಲಿ ಇದ್ವಿ ಸರ್. ಆ ಇದ್ರಲ್ಲಿದ್ದ ನಮಗ ತೆಲುಗು ಬರ್ತದ್ರಿ.
ಅಂದ್ರೆ ಅಪ್ಪವ್ರು ಎಲ್ಲಿ ಪೋಸ್ಟಿಂಗ್ ಇತ್ತ? ಹಾಂ
ಹಾ ಸರ್, ನಮ್ ತಂದೆಯವರು ಮುಂಚೆ ಪಿ I D bank ಅಲ್ಲಿ ಅಲ್ಲಿ ಜೀಪ್ ಡ್ರೈವರ್ ಕೆಲಸ ಮಾಡ್ತಾ ಇದ್ರು. ಅಲ್ಲಿ ಒಂದು ಹದಿನೇಳು ವರ್ಷ ನಮಗ ಇದು ಆಗಿದೆ ರೀ.
ಸರಿ.
ಹಂಗಾಗಿ ನಮ್ಗೆ ತೆಲುಗು ಬರ್ತದ್ರಿ. ಆಮೇಲೆ ಇದು ಏನು ಟಿವಿ ಮಾಧ್ಯಮಗಳನ್ನ ನೋಡ್ಕೊಂಡೆ ನಾನು ತಮಿಳ್ ತಮಿಳ್ ಒಂದು ಬರ್ತದ ಸರ್.
ತೆಲುಗು ಕಲ್ತ್ರಿ, ಹಿಂದಿ ಅಂತೂ ಬಂದೇ ಬರ್ತದೆ.
ಹಿಂದಿ ಅಂತೂ ನಮ್ಮದು ಈ ಕಡೆ ಬಂದ ಕಂಪಲ್ಸರಿ ಅದನ್ನು ಬಂದಿದೆ ಸರ್. ರಾಷ್ಟ್ರ ಇದು ಅಂತಾರ, ಅದು ಅದು ಹಿಂದಿದು ಬರ್ತದ ಸರ್.
ಹಾಂ ಸರಿ.
ಹಿಂಗಾಗಿ ಎಲ್ಲಾ ಭಾಷೆಗಳೊಳಗ ನೋಡ್ಕೊಂಡು ಕಾಮನ್ ಏನು ಎಲ್ಲಾದ್ರಲ್ಲಿ ಅಂದಿರ್ಬೇಕು ಸರ್ ಅದು ಅಂತ ವಿಷಯನ ನಾನು ತಗೊಂಡೆ ಅದ್ರ ಬಗ್ಗೆ.
ಹ್ಞೂ ಹ್ಞೂ
ಸುಮ್ಮನೆ ಯಾರೋ ಒಬ್ರು ಹೇಳಿದ್ರಂತೇಳಿ ಒಂದ್ ಆಧಾರದ ಮೇಲೆ ಗುಡ್ಡ ನಂಬಿಕೆ ಇಟ್ಕೊಂಡ್ ಹೋಗುದು ತಪ್ಪಾಗ್ತದ.
ಸರಿ ಸರ್.
ಎಲ್ಲಾ ಇದ್ರಲ್ಲಿ ಚಲೋ ಇರ್ಬೇಕು ಅನ್ನೋ ಕಾರಣಕ್ಕೆ ನಾ ಏನ್ ಮಾಡ್ಕೊಂಡು ಅದನ್ನ ನೋಡ್ಕೊಂಡು ಆ ಅದ್ರ ಬಗ್ಗೆ ವರ್ಕ್ ಮಾಡ್ಕೊಂಡು ಮನೇಲೆ ಮೊದಲು ಒಂದ್ ಐದು ಬ್ಯಾಗ್ ಹಾಕೊಂಡು ಟ್ರೈ ಮಾಡಿ ನೋಡ್ಕೊಂಡಿವ್ರಿ.
ಐದು ಬ್ಯಾಗ್ದಿಂದ ಸ್ಟಾರ್ಟ್ ಮಾಡೋದು.
ಹಾ ಸರ್, ಐದು ಬ್ಯಾಗ್ ಮನೆಯಲ್ಲೇ.
ಹ್ಞೂ ಇಂಥವು ಬ್ಯಾಗ್ ರೀ ಸರ್, ಇದು ಐದು ಬ್ಯಾಗ್ದಿಂದ ಸ್ಟಾರ್ಟ್ ಮಾಡೋದು.
ಹಾ ಸರ್, ಇದೇ ಸೇಮ್ ಐದು ಬ್ಯಾಗ್ ಐದು ಬ್ಯಾಗ್ ತಯಾರು ಮಾಡ್ಕೊಂಡು ಬೆಂಗಳೂರ್ಲಿಂದ ಬೀಜ ತಗೊಂಡ್ಬಂದು ಅದನ್ನೇನದ ರೆಡಿ ಮಾಡಿ ಇಟ್ಟಿವ್ರಿ.
ಹಾಂ ಹಾಂ ಸರ್.
ಆದ್ರ ಅದಕ್ಕ ವಾತಾವರಣ ಪೂರಕವಾದ ವಾತಾವರಣ ಒದಗಿಸ್ಲಿಕ್ಕೆ ಆಗ್ಲಿಲ್ಲ ಫಸ್ಟಿಗೆ. ಯಾಕಂದ್ರ ಮನ್ಯಾಗೆ ಇಟ್ಟು ಬಿಟ್ಟಿದ್ವಿ, ಅದಕ್ಕೆ ಸಪ್ರೇಟ್ ಜಾಗ ಅಂತ ಏನ್ ಮಾಡಿದ್ದಿಲ್ಲ ನಾವು.
ಸರಿ ಸರ್.
ಇದು ಏನದಲ್ರಿ, ಇದು ಒಂದು ಸಣ್ಣದೇ ಇರೋಲಕ್ಕ ಸಪ್ರೇಟ್ ಜಾಗ ಕೇಳ್ತದ.
ಸರಿ.
ಕ್ಲೀನ್ ಇರ್ಬೇಕು, ಅದು ಹೈಜೀನ್ ಮೇಂಟೈನ್ ಮಾಡ್ಬೇಕು, ಸ್ವಚ್ಛತೆ ಇರ್ಬೇಕು, ಅಲ್ಲಿ ಯಾರು ಹೋಗ್ಬಾರ್ದು, ಈ ತರ ಅದಕ್ಕೆ ಸ್ವಲ್ಪ ಕೆಲವೊಂದು ಇದು ಅದಾವು.
ಸರಿ.
ನಾವು ಆ ತರ ಏನು ಮಾಡ್ಲೇ ಇಲ್ಲ. ಬ್ಯಾಗ್ ತುಂಬಿದ್ವಿ, ಎಲ್ಲಾ ಅದು ಪ್ರಕಾರ ಕುದಿಸಿದ್ವಿ, ಮಾಡಿದ್ವಿ, ಮನ್ಯಾಗೆ ಇಟ್ಟು ಬಿಟ್ವಿ. ನಾವು ಅಲ್ಲೇ ಅಡ್ಡಾಡೋದು ಹೋಗುದು ಬರೋದು ಆಗ್ತಿತ್ತು.
ಹಾಂ
ಅದು ಬರಬರ್ತಾ ರೋಗ ಬಂದ್ಬಿಡ್ತ್ರಿ ಅದಕ್ಕೆ. ಅದು ಇದೇನಪ್ಪಾ ಹಿಂಗ್ಯಾಕ್ ಫಾಲ್ಟ್ ಆಯ್ತು, ಮತ್ತ ಅದ್ರ ಬಗ್ಗೆ ಸ್ವಲ್ಪ ಅಧ್ಯಯನ ಮಾಡ್ಕೊಂಡೆ. ಮತ್ತೆ ಕೆಲವೊಂದು ಬುಕ್ಸ್ ಎಲ್ಲ ಓದಿದ್ರಿ, ಅದ್ರ ಬಗ್ಗೆ ನೋಡಿದಾಗ ಅವಾಗ ಅದು ಇಲ್ಲ ನಮ್ದೇ ಇದು ಆಯ್ತು, ಅದಕ್ಕೊಂದ್ ಸಪ್ರೇಟ್ ಜಾಗನೇ ಬೇಕು ಅನ್ನೋ ವಿಚಾರಕ್ಕೆ ಮತ್ತೊಂದ್ ಸಣ್ಣದು ಒಂದು ನಮ್ಮ ಮನಿ ಪಕ್ಕದಲ್ಲಿ ಒಂದ್ ಗುಂಟಾ ಪ್ಲಾಟ್ ಇತ್ರಿ. ಧೈರ್ಯ ಮಾಡಿಬಿಟ್ಟಿವ್ರಿ, ಇಲ್ಲ ಬರ್ ನಾ ಮಾಡ್ಲೇಬೇಕು, ಯಾಕಂದ್ರೆ ಬೇರೆ ಆಪ್ಷನ್ ಇಲ್ರಿ ನಂಗ. ಇವ್ ನನಗ್ ಹೊಲ ಮಾಡ್ಬೇಕು ಅನ್ನೋದು ಒಳಗ್ ಬಾಳ ಆಸೆ ಇರುವುದು ಅದು, ಆದ್ರೆ ಜಮೀನಿಲ್ಲ.
ಹ್ಞೂ ಹಾಂ ಸರ್.
ಇನ್ನ ಬೇರೆಯವ್ರ ಹೊಲ ಮಾಡೋದಂತೂ ಅದು ಈಗ ಆಲ್ರೆಡಿ ಮಾಡಿ ಅವು ಎಲ್ಲ ಇದು ಮಾಡ್ಕೊಂಡ್ ಬಂದ್ವಿ, ಬ್ಯಾಡ ಅಂತ ಹೇಳಿ ಮಾಡಿದ್ರೆ ನಮ್ದೇ ಇರ್ಬೇಕು ಸ್ವಂತ. ನಾವು ಹತ್ತು ಸಾವಿರ ಬರ್ಲಿ ಇಪ್ಪತ್ತು ಸಾವಿರ ಬರ್ಲಿ ಸ್ವಂತ ಏನಾದ್ರು ಮಾಡ್ಬೇಕು ಅನ್ನೋದು, ಅದು ಕೃಷಿನೇ ಆಗ್ಬೇಕು, ಮತ್ ಬ್ಯಾರೆ ಆಗ್ಬಾರ್ದು.
ಸರಿ ಸರಿ ಸರ್. ಸರಿ.
ಇದೇ ಒಂದು ಉದ್ದೇಶದಿಂದ ನಾ ಏನ್ ಮಾಡಿದೆ, ಮನೆಯಲ್ಲಿ ಹೇಳ್ಕೊಂಡು ಅವ್ರ ಸ್ವಲ್ಪ ಆರ್ಥಿಕ ಸಹಾಯ ತಗೊಂಡು ಅವ್ರದ್ದು ಏನ್ ಮಾಡಿದ್ರಿ, ಒಂದ್ ಎಪ್ಪತ್ ಸಾವಿರದಲ್ಲಿ ನಮ್ಮ ಮನಿ ಪಕ್ಕದಲ್ಲಿ ಒಂದು ಗುಂಟಾ ಜಾಗದಲ್ಲಿ ಆ ಇದೇನು ಶೆಡ್ ಮಾಡ್ಕೊಂಡೆ ರೀ, ಮಶ್ರೂಮ್ ಇದು ಯೂನಿಟ್ ಮಾಡ್ಕೊಂಡು ಶೆಡ್ ಹೊಡ್ಕೊಂಡು ಅಲ್ಲಿಂದ ಅದರಲ್ಲಿ ಬೆಳಿಲಿಕ್ಕೆ ಸ್ಟಾರ್ಟ್ ಮಾಡಿದ್ವಿ ರೀ.
ಹ್ಞೂ ಹಾಂ ಸರ್. ಸರಿ.
ಅವಾಗಂತೂ ಬಹಳ ಅದನ್ನೇನದ ಕೆಲಸ ಯಾವಾಗ್ಲೂ ತಪಸ್ ಮಾಡ್ದಂಗ್ ಮಾಡ್ಬಿಟ್ಟೆ ಸರ್ ನಾನು.
ಹಾಂ
ಹಾ, ಒಂದ್ ತಿಂಗಳದು ಪೂರಾ ಅದನ್ನ ಏನಂದ್ರೆ ಆ ಒಟ್ಟ ಯಾವುದೇ ತರ ಅದಕ್ಕ ಏನೇನ್ ಕ್ರಮ ತಗೋಬೇಕು ಅವನ್ನೆಲ್ಲ ಚಾಚು ತಪ್ಪದೆ ತಗೊಂಡು ನೋಡ್ದೆ.
ಹಾಂ
ಒಂದು ತಿಂಗಳಲ್ಲಿ ನನಗ ಭರ್ಜರಿ ಏಳು ಬಂತು ಸರ್. ಎರಡ್ ಸಾವಿರದ ಇಪ್ಪತ್ತ್ ಮೂರು ಮೇ ಇಪ್ಪತ್ತಾರನೇ ತಾರೀಕಿಗೆ ನಂದು ಫಸ್ಟ್ ಕಟಾವ್ ಆಯ್ತು ಸರ್. ಬ್ಯಾಸಿಗೆ ಇತ್ತು ಸರ್ ಅವಾಗ, ಬೇಸಿಗೆ ಕಾಲ ಇದ್ರು ಸಹಿತ ನಾವು ನೀರ್ ಗೀರೆಲ್ಲ ಪ್ರತಿದಿನ ಏನ್ ಮಾಡಿದ್ರಿ ಒಂದ್ ಐವತ್ತರಿಂದ ಅರವತ್ ಕೂಡ ನೀರ್ ಹೊಡಿತಿದ್ದೆ ರೀ. ತಂಪ್ ಇಡ್ಬೇಕಲ್ರಿ ಈ ನಮ್ ಬಿಸಿಲಿಗೆ ಸುತ್ತಮುತ್ತೆಲ್ಲ ವಾತಾವರಣ ಎಲ್ಲ ಗೋಣಿ ಚೀಲ ಕಟ್ಕೊಂಡು ಅದನ್ನೆಲ್ಲ ತಂಪ್ ಇಟ್ಕೊಂಡು ಇದು ಮಾಡಿದ್ವಿ ಮಾಡಿದ್ವಿ ಫಸ್ಟ್ ಎಲ್ಲ ಕಟಾವ್ ಮಾಡಿದ್ರೆ ಬಾಳ ಅಂದ್ರ ಬಾಳ ಚಲೋ ನನಗ ಇಳುವರಿ ಬಂತ್ರಿ.
ಹ್ಮ್
ಅಲ್ಲಿಂದ ನಾನೇನ್ ನಂತರ ಏನ್ ಮಾಡಿದೆ ರೀ, ನಮ್ಮ ಕೃಷಿ ಇಲಾಖೆ ಕೃಷಿ ವಿಜ್ಞಾನ ಕೇಂದ್ರ ವಿಜಯಪುರ ಅವರಿಗೆ ಕಾಂಟ್ಯಾಕ್ಟ್ ಮಾಡಿದ್ವಿ ರೀ. ಆ ಆರ್ ಬಿ ಬೆಳ್ಳಿ ಸರ್ ಅಂತೇಳಿ ನಮ್ಮ ಇಟ್ನಳ್ಳಿ ಅಧಿಕಾರಿಗಳು, ಅವರಿಗೆ ಈ ತರ ಎಲ್ಲ ಸರ್ ಅಣಬೆ ಕೃಷಿ ಮಾಡತ್ತೀವಿ ಸರ್ ಅಂತೇಳಿ ನಮ್ ಪರಿಚಯ ಮಾಡ್ಕೊಂಡ್ವಿ.
ಹ್ಮ್
ಅವ್ರಲಿದ್ದ ಮಳೆ ಮರ್ದಿನ ಹಿಂದಿನ ನೆಕ್ಸ್ಟ್ ಮರ್ದಿನ್ಲಿದ್ದ ಅವ್ರಲಿದ್ದ ನಮಗೇನದಲ್ರಿ ವಿಜಯಪುರದಲ್ಲಿನೂ ಅಣಬೆ ಬರ್ತದ ಅನ್ನೋದು ಅವರೆಲ್ಲ ನಮಗ ಬಹಳ ಸಹಾಯ ಸಹಕಾರ ಇದು ಮಾಡಿದ್ರು.
ಹ್ಮ್ ಹಾಂ ಸರ್.
ಹಾ ಸರ್,
ಹಾಂ, ನೋಡಿ ರೈತ ಬಾಂಧವ್ರೆ, ಈಗ ಹಿರಿಯರು ಒಂದು ಮಾತು ಹೇಳಿದ್ದಾರೆ, ಕಡ್ಲಿದ್ದಲ್ಲಿ ಹಲ್ಲಿರುವುದಿಲ್ಲ ಅಂತ, ಹಲ್ಲಿದ್ದಲ್ಲಿ ಕಡ್ಲಿರುವುದಿಲ್ಲ ಅಂತ ಒಂದು ನಾಣ್ಣುಡಿ ಇದೆ ನಮ್ಮ ಕಡೆ ಉತ್ತರ ಕರ್ನಾಟಕದಲ್ಲಿ. ಈಗ ನೋಡಿ, ನಮ್ಮಲ್ಲಿ ಹತ್ತು ಎಕರೆ, ಐದು ಎಕರೆ, ಇಪ್ಪತ್ತು ಎಕರೆ, ಮೂವತ್ತು ಎಕರೆ ಜಮೀನು ಅದಾವ. ಬಟ್ ಎಲ್ಲರೂ ಬಂದು ಬಸ್ ಸ್ಟ್ಯಾಂಡ್ ಮೇಲೆ, ಹಳ್ಳಿಗಳಲ್ಲಿ ಹೇಳ್ತಾ ಇದ್ದೀನಿ ನಾನು, ಬಸ್ ಸ್ಟ್ಯಾಂಡ್ನಾಗ ಬಂದು ಟೀ ಕುಡ್ಕೋತ ಸುಮ್ಮನೆ ಆ ದಿವಸ ಕಳೆದು ಮತ್ತೆ ಮನೆಗೆ ಹೋಗ್ತಾರೆ. ಹೀಗೆ ಕಳ್ಕೋತ ಕಳ್ಕೋತ ಮುಂದೆ ವರ್ಷ ಎರಡು ವರ್ಷ ಆದ್ಮೇಲೆ ಒಂದು ಐದು ಎಕರೆ ಮಾರ್ತಾರೆ, ಮತ್ತೊಂದು ಐದು ಎಕರೆ ಮಾರ್ತಾರೆ. ಯಾಕಂದ್ರೆ ಕುಳಿತು ತಿಂದರೆ ಕುಡಿಕೆ ಹೊನ್ನ ಸಾಲದು. ಆ ಇದು ನಮ್ಮಲ್ಲಿ ಜನರೇಷನ್ ಬೆಳೆದ್ಬಿಟ್ಟದ. ಬಟ್ ಛಲ ಇದ್ರೆ ಏನ್ ಬೇಕಾದ್ರೂ ಮಾಡ್ಬೋದು ಅಂತ ವಿರೂಪಾಕ್ಷಯ್ಯ ಸರ್ ಉದಾಹರಣೆ. ಅವ್ರಿಗೆ ನೋಡ್ರಿ, ಅವ್ರಿಗೆ ಏನು ಜಮೀನಿಲ್ಲ ಏನಿಲ್ಲ, ಅವ್ರಿಗೆ ಏನ್ ನಿಮ್ಗೆ ತೋರಿಸಿದೇವು ನಾವು, ಇದು ಜಾಗ ಒಂದು ಎರಡು ಗುಂಟೆ ಜಾಗ ಮನೆ ಕಟ್ಟಿ ಬದುಕು ಸಲುವಾಗಿ ಇರ್ಲಿ ಮುಂದ ಅಂತ ತಗೊಂಡಿಟ್ಟವ್ರದು. ಅಲ್ಲಿ ಬಂದು ಈಗ ಇದನ್ನು ಮಾಡ್ತಾ ಇದ್ದಾರೆ, ಇದು ಅಣಬೆ ಕೃಷಿ ಮಾಡ್ತಾ ಇದ್ದಾರೆ. ಇವೇನ್ ಕಟ್ಟಿದ್ದಾರೆ ಇವು ಹಿಂದ್ಗಡೆ, ಇಂಥವು ನಾಲ್ಕುನೂರ ತೊಂಬತ್ತು ಕಟ್ತಾರೆ ಇಷ್ಟೇ ಜಾಗದಲ್ಲಿ, ಭಾಳ ಜಾಗ ಅಲ್ಲ. ಇದೇನ್ ನಾವು ಕುಂತೀವಿ ಒಂದು ರೂಮ್ನೊಳಗೆ ಹಿಂದೆ ಜಾಗದೊಳಗೆ ನಾಲ್ಕುನೂರ ತೊಂಬತ್ತು ಕಟ್ತಾರೆ. ಆ ನಾಲ್ಕುನೂರ ತೊಂಬತ್ತು ಕಟ್ಟಿದ್ರೆ ಮಿನಿಮಮ್ ದೀಡ್ ತಿಂಗಳಲ್ಲಿ ಇಪ್ಪತ್ತು ಸಾವಿರ ರೂಪಾಯಿ ಇನ್ಕಮ್ ಬರುತ್ತೆ ಅವ್ರು ಹೇಳೋ ಪ್ರಕಾರ. ಹಾ ಸರ್, ಇದು ನೀವು ಇದೇನ್ ನಾಲ್ಕುನೂರ ತೊಂಬತ್ತು ಇದು ಹೆಚ್ಚಿಗೆ ಮಾಡ್ಬೋದು
ಮಾಡ್ಬೋದು. ನಮ್ದು ಇನ್ನೂ ಇದರಲ್ಲಿ ಜಾಗ ಅದ ರೀ, ಇದನ್ನೇ ಸ್ವಲ್ಪ ಮುಂದೆ ಹೆಚ್ಚಿನ ಪ್ರಮಾಣ ನಮ್ದು ಏನದ ರೀ, ಇದು ಆ ಒಂದ್ ದಿನಕ್ಕ ನಾನು ಐದು ಕೆಜಿ ಅಣಬೆನ ಹೊರಗ ಈ ಮಾರ್ಬೇಕಾಗ ಇದು ಏನು ಮಾರಾಟ ಮಾಡ್ಕೋಬೇಕು ಅನ್ನೋದು ವಿಚಾರದಲ್ಲಿ ಇದು ಮಾಡ್ಕೊಂಡಿದ್ದೆ ರೀ.
ಹ್ಮ್ ಹ್ಮ್.
ಇದರಲ್ಲೇ ನಾ ಹತ್ತು ಕೆಜಿ ಮಾಡ್ಬೋದು ಸರ್ ಪ್ರತಿದಿನ. ನಾನು ಒಂದ್ ದಿನಕ್ಕೆ ಹತ್ತು ಕೆಜಿ ಬರುವಂಗನು ಇನ್ನೊಂದ್ ಸ್ವಲ್ಪ ಇದನ್ ಮಾಡ್ಕೊಂಡು ಮಾಡ್ಕೊಂಡು ಬಂದ್ರೆ ಇದೇ ಸಣ್ಣ ಜಾಗದಲ್ಲಿ ಹತ್ತು ಕೆಜಿ ಪ್ರತಿದಿನ ಬೆಳ್ಕೊಂತಾನು ಮಾರಾಟ ಮಾಡ್ಬೋದು.
ಹಾ ಸರ್.
ಹಾ, ಈಗ ನೀವು ಮುಂದೆ ಹಂಗೆ ಎಕ್ಸ್ಪಾಂಡ್ ಮಾಡುವ ವಿಚಾರ ಅದ ರೀ.
ಹೌದ್ರಿ, ಹೌದು.
ಹೌದು. ಈಗ ಇದನ್ನ ಅಣಬೆ ಕೃಷಿ ಈಗ ನೋಡಿ ರೈತ ಬಾಂಧವರು, ಇದು ಒಂದು ಬ್ಯಾಗ್ ಇದು, ಹ? ಇದು ಒಂದು ಬ್ಯಾಗ್ ಇದು ಅಣಬೆ ಕೃಷಿ ಇದು. ಇಂಥವು ನಾಲ್ಕುನೂರ ತೊಂಬತ್ತು ಬ್ಯಾಗ್ ಇಲ್ಲಿ ಕಟ್ಟಿ ಅದನ್ನ ಕಟಾವು ಮಾಡ್ತಾರೆ. ಇದೇನ್ ಬಂದಲ್ಲ, ಇದು ಮುಂದೆ ಬಂದಿದ್ದ ಅಣಬೆ. ಹ ಅಣಬೆ ಅಂತ ಹೇಳಿ ನಾವು ನಮ್ಮ ಉತ್ತರ ಕರ್ನಾಟಕ ಗೌಟಿ ಭಾಷೆದೊಳಗ ಮೊದಲ ನಾಯಿ ಕೊಡೆ ಅಂತಾರೆ, ಅದಕ್ಕೆ ಅಣಬೆ ಅಂತಾರೆ.
ಹಾ ಹಾ
ಅದು ಅವು ಎಲ್ಲೆಡೆ ಬೆಳೆಯುವುದು ಬೇರೆ, ಇದು ಆಹಾರ ಸ್ಥಳವಾಗಿ ನೀವು ಬೆಳೆಯಾಗಿ ತೆಗಿಬಹುದು. ಇದು ಬೆಳೆ, ಇದು ಆರ್ಗ್ಯಾನಿಕಲ್, ಇದು ಸಾವಯವ ನೈಸರ್ಗಿಕವಾಗಿ ಬೆಳಿಬಹುದು. ಇದು ಇದೇನದಲ್ಲ, ಇದೆಲ್ಲ ಕಟಾವಿಗೆ ಬಂದಿದೆ ಈಗ. ಇದು ಮುಂದಿನ ಈಗ ಕಾಣಿಸ್ತಾ ಇದೆ ನಿಮಗಿದು, ಇದು ಅಣಬೆ ಕಟಾವಿಗೆ ಬಂದಿದೆ. ಓಕೆ ಸರ್, ಈ ಅಣಬೆ ತಿನ್ನುವುದರಿಂದ ಏನು ಉಪಯೋಗವ ಸ್ವಲ್ಪ ಹೇಳ್ರಿ ರೈತರಿಗೆ.
ಹಾ ಆ, ಇದು ಅಣಬೆ ತಿನ್ನೋದ್ರಿಂದ ಸರ ಇದು ಬಹಳ ಪೌಷ್ಟಿಕಾಂಶ ಮತ್ತ ಆ ಏನ್ರಿ ಒಳ್ಳೆ ಆಹಾರ.
ಸರ್, ಇನ್ನೊಂದು ಗುಂಡು ಸಣ್ಣ ಅಣಬೆ ಇರ್ತದಲ್ರಿ, ಅದು ಬೇರೆ.
ಅದು ಬಟನ್ ಮಶ್ರೂಮ್ ಸರ.
ಹಾ
ಅದು ಗುಂಡಣಬೆ ಅಂತ ಹೇಳಿ ಕರಿತೀವ್ರಿ ಕನ್ನಡದಲ್ಲಿ, ಇಂಗ್ಲಿಷ್ ನಲ್ಲಿ ಬಟನ್ ಮಶ್ರೂಮ್ ಅಂತೀವಿ.
ಹಾ
ನಮ್ಮ ಈ ಸೂಪರ್ ಮಾರ್ಕೆಟ್ ಅಲ್ಲಿ ಎಲ್ಲ ಸಿಗ್ತದ್ರಿ.
ಅದು ಔಷಧಯುಕ್ತ ಅಲ್ಲ ಅಂತ.
ಅದು ಅದು ಔಷಧಯುಕ್ತ ಸರ್, ಇಲ್ಲ ಅನ್ನೋದಿಲ್ರಿ.
ಹಾ,
ಇದಕ್ಕ ಅದಕ್ಕ ಕಂಪೇರ್ ಮಾಡಿದ್ರೆ ಆ ಏನ್ ಪೋಷಕಾಂಶಗಳು ಅಂಶಗಳು ಏನದಾವಲ್ರಿ ಇದರಲ್ಲಿ ಜಾಸ್ತಿ ಇರ್ತಾವ್ರಿ, ಇದರಲ್ಲಿ ಜಾಸ್ತಿ ಇರ್ತಾವ.
ಇದ್ರಲ್ಲಿ ಜಾಸ್ತಿ ಇರ್ತದೆ. ಹಾ, ಇದರಿಂದ ಏನೇನು ಉಪಯೋಗ ಆಗುತ್ತೆ ಅಂತ ಹೇಳೋದಕ್ಕೆ?
ಆ ಇದರಲ್ಲಿ ಇದನ್ನು ತಿನ್ನೋದ್ರಿಂದ ಕ್ರಮಬದ್ಧ ಸೇವನೆ ಸರ್. ಮತ್ತ ಕೆಲವೊಬ್ರು ಏನ್ ಮಾಡ್ಬಿಡ್ತಾರ್ರಿ, ಒನ್ ಟೈಮ್ ವರ್ಷದಾಗ ಒಂದ್ ತಿನ್ನ ಅಣಬೆ ತಿಂದಿದ್ದೆ ಏನೂ ಆಗಿಲ್ಲ ಅನ್ನೋದು ವಿಚಾರ ಇರ್ತದ್ರಿ.
ಹ್ಮ್
ಆ ತರ ಏನಿಲ್ಲ, ಹಂಗ್ ಬರಂಗಿಲ್ರಿ. ಕ್ರಮಬದ್ಧ ಸೇವನೆಯಿಂದ ಏನದಲ್ಲ ಆ ಮನುಷ್ಯಂದು.
ವೀಕ್ಲಿ ಟ್ವೈಸ್ ಆರ್ ಥ್ರೈಸ್ ಇದ್ರ ಇದ್ರ ಭಾಜಿ ಮಾಡೇಬೇಕು.
ಹಾ ರೀ, ಹಾ ರೀ, ಒಳ್ಳೆ ಸರ್, ಒಳ್ಳೆ ಸರ್.
ಭಾಜಿ ಮಾಡಿ ತಿನ್ಲಿಕ್ಕೆ ಬರ್ತಲ್ಲ ಸರ್?
ಬಾಜಿ ಭಾರಿ ಬೆಸ್ಟ್. ಒಣಗಿ ಪಲ್ಯ ಪಲ್ಯ ಮಾಡ್ಕೋಬಹುದ್ರಿ ನೀವು. Finger chips, gobi sixty five ತರ ನೀವು ಒಂದು ನೂರ ಎಂಟು ವೆರೈಟಿ ಅಡಿಗೆ ಅದಾವ ಸರ್ ಇದ್ರಲ್ಲಿದ್ದ.
ಹ್ಮ್ ಹ್ಮ್
ಏನ್ ಮಾಡ್ಬೇಕು ಅನ್ನೋದು ಪ್ರಶ್ನೆ ಒಂದು ಬರ್ತದ್ರಿ.
ಹ್ಮ್
ಏನೂ ಇಲ್ರಿ, ನೀವೇನ್ ಮನ್ಯಾಗ ಬದ್ನಿಕಾಯಿ, ಉಳ್ಳಾಗಡ್ಡಿ, ಆಲೂಗಡ್ಡಿ ಪಲ್ಯ ಮಾಡ್ತಿರಲ್ಲ, ಅದಕ್ಕ ಎಲ್ಲ ಸೇಮ್ ಹೆಂಗ್ ಒಗ್ಗರಣೆ ಕೊಟ್ಕೊಂತೀರಿ ಕೊಟ್ಕೊಳ್ಳೋದ್ರಿ. ಆಲೂಗಡ್ಡಿ ಹಾಕೋ ಜಾಗದಾಗ ಇದನ್ನ ತೊಳೆದಿದ್ರದ್ದು ಹಾಕಿ ಬಿಡುದ್ರಿ ಅಷ್ಟೇ, ಮತ್ತೇನಿಲ್ರಿ ಬೇರೆ. ಉಳ್ಳಾಗಡ್ಡಿ ಹಾಕೋ ಜಾಗದಾಗ
ಮಿನಿಮಮ್ ವೀಕ್ಲಿ ಟ್ವೈಸ್ ತಿಂದ್ರೆ ಒಂದು ಹೆಲ್ತ್ ಇರುತ್ತೆ.
ಎಸ್ ಸರ್, ಎಸ್ ಸರ್, ಹಾ ರೀ, ಅದು ನಮ್ಮ ದೇಹಕ್ಕೆ ಎಲ್ಲ ಅದ್ರದ್ದು ಏನ್ ಪೌಷ್ಟಿಕಾಂಶಗಳು ಒದಗ್ತಾವ್ರಿ.
ಹೌದು. ಹಾ, ಇನ್ನೊಂದು ಆಗ್ಲೇ ಹೇಳಿದ್ರಿ ಸರ್, ಈ ಮಟನ್ ಚಿಕನ್ ತಿಂದ್ರೆ ಶಕ್ತಿ ಬರ್ತದೆ ಅಂತ ಕೆಲವೊಬ್ರಲ್ಲಿ ಅದ.
ಆ ಕಾರಣಕ್ಕ ಆ ತರ ಹೇಳುದ್ರಿ. ಹಾ ಸರ್, ಹೌದೌದ್ರಿ, ಹೌದ್ರಿ.
ಹಾ, ಅದನ್ನ
ಇದು ಇದು ಏನದ ಸರ್, ನಾನ್ ವೆಜ್ಕಿನ ಹೆಚ್ಚಿನ ಪೋಷಕಾಂಶಗಳು ಇದರಲ್ಲಿ ಇದ್ದಾವ್ರಿ, ಇದ್ರಾಗ ಅದಾವ್ರಿ, ಅಣಬೆ ಒಳಗಿದ್ದಾವ.
ಇದ್ರೊಳಗ ಅದಾವ್ರಿ. ಹ್ಮ್ ಬಟ್ ಶಾಕಾಹಾರಿ ಇದು.
ಇದು ಮತ್ ಶಾಕಾಹಾರಿ ರೀ, ಆ ವೆಜ್ ಅದ.
ಹಾ ಹಾ
ಹಿಂಗಾಗಿ ಏನದಲ್ಲ ಇದನ್ನ ತಿನ್ನೋದು ಕೆಲವೊಬ್ರಿಗೆ ಏನದ ಆ ಮೀನಾ ತಿಂದ್ರೆ ವಿಟಮಿನ್ ಡಿ ಬೇಕಾಗಿರ್ತದ್ರಿ.
ಹ್ಮ್ ಹ್ಮ್
ಕೆಲವೊಬ್ರು ಬಿಸಿಲಿಗೆ ಹೋಗುದಿಲ್ಲ. ವಿಟಮಿನ್ ಡಿ ಎಲ್ಲಿ ಹೊರಗಡೆ ಮೂಲದಿಂದ ಸಿಗುದು ಬಹಳ ಕಷ್ಟ ರೀ.
ಸರಿ.
ಮೀನದೊಳಗ ಒಂದಿರ್ತದ.
ಹ್ಮ್
ಮೀನ ಬಿಟ್ರೆ ನೆಕ್ಸ್ಟ್ ನಮ್ಮ ಸಸ್ಯಾಹಾರದೊಳಗ ಯಾವುದೇ ಇದರ ಪದಾರ್ಥದಲ್ಲಿನೂ ಆ ವಿಟಮಿನ್ ಡಿ ಸಿಗಂಗಿಲ್ರಿ, ಅವ್ರು ಬಿಸಿಲಿಗೆ ಹೋಗ್ಬೇಕಾಗ್ತದ.
ಹಾಂ ಸರಿ ಸರಿ
ಈಗ ಅವು ಕ್ಯಾಪ್ಸೂಲ್ ಬಂದಾವ, ಅವು ಎಲ್ಲ ಕೆಮಿಕಲ್ ಆಗ್ಬಿಡ್ತದ್ರಿ, ಅದು ತಿನ್ನೋದನ್ನು ತೊಂದ್ರೆ ಆಗ್ತದ. ಆ ಕಾರಣಕ್ಕೆ ಏನದಲ್ಲ, ಇದು ನೈಸರ್ಗಿಕವಾಗಿ ವಿಟಮಿನ್ ಡಿ ಇದರಲ್ಲಿ ಹೇರಳವಾಗಿ ಇರ್ತದ್ರಿ.
ಸರಿ ರೈಟ್.
ಹಾ ರೀ, ಅದ್ರಲ್ಲಿಂದ ವಿಟಮಿನ್ ಡಿ ಸಿಗ್ತದ್ರಿ, ವಿಟಮಿನ್ ಸಿ ಇರ್ತದ, ವಿಟಮಿನ್ ಬಿ ಸಿರೀಸ್ ಏನದಾವಲ್ರಿ, B two, B four, B five, B twelve, ಇದು ಎಲ್ಲಾನು ಬಹಳ ಫಾಲಿಕ್ ಆಸಿಡ್ ಅಂತ ಬರ್ತದ್ರಿ.
ಹಾಂ
ಆ ಇದು ತಿನ್ನೋದ್ರಿಂದ ಏನೇನ್ ಆಗ್ತದ್ರಿ, ಸಕ್ಕರೆ ಕಾಯಿಲೆ ರೀ, ಬಿ ಬಿ ಪಿ, ಇದು ಯಾವ್ದು ಆ, ಹೃದಯ ಸಂಬಂಧ ಕಾಯಿಲೆ, ನರದೌರ್ಬಲ್ಯ ಇದ್ದವ್ರಿಗೆ, ಮತ್ತ ಆ ಇದು ಏನ್ರಿ ಆ ಮೂಲವ್ಯಾಧಿ ಇರೋರಿಗೆ, ಆ ಹೆಣ್ಮಕ್ಳಿಗೆ ಆ ಏನಿರ್ತದ ಮಂತ್ಲಿ ಪೀರಿಯಡ್ ಬರ್ತದಲ್ಲ, ಋತುಸ್ರಾವ ಇದಾಗೋದ್ರಲ್ಲಿ ಅಂತ ಹೊತ್ತಿನಲ್ಲಿ ಅವರಿಗೆ ಹೊಟ್ಟೆ ನೋವು ಕಾಣಿಸ್ಕೊಂತಿರ್ತದ ಕೆಲವೊಬ್ಬರಿಗೆ, ಪಿ ಸಿ ಓಡಿದ ಏನ್ ಸಮಸ್ಯೆಗಳು ಇರ್ತಾವಲ್ಲ ಅದಕ್ಕೆ ಸಂಬಂಧಂಗ್ರಿ.
ಹಾಂ
ಮತ್ ಸೌಂದರ್ಯವರ್ಧಕರಿ, ಈಗ ದೊಡ್ಡ ದೊಡ್ಡ ವಿ ವಿ ಐ ಪಿಗಳು ಎಲ್ಲಾನು ಪ್ರತಿದಿನ ಇದನ್ನ ಒಂದು ಹೊತ್ತು ಊಟ ಮಾಡೇ ಮಾಡ್ತಾರೆ ಅಣಬೆನ.
ಹಾಂ
ಹಾ ರೀ, ಪ್ರತಿ ಒಂದು ಯಾವ್ದಾದ್ರು ಮೂರ್ ದಿನ ಮೂರು ಊಟದಲ್ಲಿ ಒಂದು ಟೈಮ್ ಅವ್ರು ಮಶ್ರೂಮ್ ತಿಂತಿರ್ತಾರೆ. ಆಮೇಲೆ ಇದು ಕೊಲೆಸ್ಟ್ರಾಲ್ ಕಡಿಮೆ ಮಾಡ್ತದ್ರಿ. ಮತ್ತೆ ಇನ್ನೊಂದು ಏನ್ ಗುಡ್ ವಿಶೇಷ ಗುಣ ಅಂದ್ರೆ ಇದು ಗುಡ್ ಕೊಲೆಸ್ಟ್ರಾಲ್ ಇಡ್ತದ್ರಿ.
ಹ್ಞೂ
ಒಳ್ಳೆ ಕೊಬ್ಬು ಕೆಟ್ಟ ಕೊಬ್ಬು ಅಂತ ಎರಡು ಇರ್ತಾವ ನಮ್ಮಲ್ಲಿ ದೇಹದೊಳಗ್ರಿ.
ಹ್ಞೂ ಹಾಂ
ಆ ಕೆಟ್ಟ ಕೊಬ್ಬನ್ನು ಮಾತ್ರ ಕರಗಿಸ್ತದ ಇದು, ಅಂತ ಶಕ್ತಿ ಇದರಲ್ಲಿ ಅದ. ಆ, ನೀವು ಸತತವಾಗಿ ಒಂದು ಮೂರರಿಂದ ನಾಲ್ಕು ತಿಂಗಳು ಇದ್ರ ಸೇವನೆ ಮಾಡ್ಕೊಂತ ಬಂದ್ರಪ್ಪ ಅಂದ್ರೆ ನೀವು ಆಟೋಮೆಟಿಕ್ ಹೆಲ್ದಿಯಾಗಿ ನೀವು ಮೈಯನ್ನ ನೀವು ಬೊಜ್ಜನ್ನ ಕರಗಿಸ್ಕೋಬಹುದ್ರಿ.
ಹ್ಞೂ
ಅಷ್ಟೆಲ್ಲಾ ಶಕ್ತಿ ಅದ ರೀ. ಮತ್ತೆ ಆ ಗರ್ಭಿಣಿ ಏನು ಮಹಿಳೆಯರು ಇರ್ತಾರಲ್ಲ, ಅವ್ರದ್ದು ಮಕ್ಕಳ ಬೆಳವಣಿಗೆ ಈಗಿನ ಸಮಾಜದಲ್ಲಿ ಆಹಾರ ಪದ್ಧತಿ ಬಹಳ ಕೆಟ್ಟ ಹೋಗಿದೆ ರೀ.
ಹಾಂ ಕೆಟ್ಟ ಹೋಗ್ಯದ.
ಆ ಅದ್ರದ್ದು ಏನದ ಮಗುವಿನ ಬೆಳವಣಿಗೆ ಬಹಳ ಒಂಥರ ಏನೋ ಅಪೌಷ್ಟಿಕದಿಂದ ಕೂಡಿದ್ದು ಮಕ್ಕಳು ಹುಟ್ಟದಂಗ ಆಗ್ತಿದಾವ, ಗ್ರಾಮ್ ಲೆಕ್ಕದಾಗ ಮಕ್ಕಳು ಹುಟ್ಟಿದ್ದು ಆಗ್ತಿದಾರ, ಜನಿಸ್ತಾ ಇದಾರ.
ಹೌದು
ಅದೇ ಕಾರಣಕ್ಕೆ ಏನದಲ್ಲ, ಇದು ಮಕ್ಕಳ ಬೆಳವಣಿಗೆ, ದೈಹಿಕ ಬೆಳವಣಿಗೆ, ಅವ್ರ ಬೌದ್ಧಿಕ ಬೆಳವಣಿಗೆಗೆ ಬಹಳ ಅಂದ್ರೆ ಬಹಳ. ಮತ್ತೆ ನಮ್ಮ ನರ ನರಗಳ ನರಮಂಡಲದ ಮೇಲೂ ಬಹಳ ವಿಶೇಷ ಕಾಳಜಿ ಇದು ಆಗ್ತದ್ರಿ ಇದು.
ಸರಿ.
ಆ ಇಷ್ಟೆಲ್ಲ ಇನ್ನೂ ಹೇಳ್ಕೊಂತ ಹೋದ್ರೆ ಬಹಳ ಆ ಏನ್ರಿ ಆ, ಆರೋಗ್ಯದ ಅನುಕೂಲಗಳು ಬಹಳ ಇದ್ದಾವ, ಆ ಉಪಯೋಗಗಳು ಬಹಳ ಇದ್ದಾವ್ರಿ, ಒಂದೇ ಅಂತಿಲ್ರಿ.
ಉಪಯೋಗಗಳು ಅದಾವ್ರಿ ಇದ್ರ. ಸರ್, ಇನ್ನೊಂದು ಪ್ರಶ್ನೆ, ಇದು ನೀವು ಇದು ಬೆಳ್ಳಿಕತ್ತೀರಿ, ದಿವಸಕ್ಕೆ ಎಷ್ಟು ಕೆ ಜಿ ನೀವು ಡೆಲಿವರಿ ಕೊಡ್ತೀರಿ ಈಗ ಇಲ್ಲಿಂದ?
ಹಾ ಹಾ ಆ, ಸದ್ಯ ಸರ ನಾವು ಈಗಿರೋ ಬ್ಯಾಗ್ ಕಡ್ಲಿಂದ ರೀ ನಮ್ಗ ಪರ್ ಡೇ ನಮ್ಗೆ ಏನ್ ರೀ, ಆ ಒಂದ್ ಪರ್ ಡೇ ಒಂದ್ ದಿನ ಬಿಟ್ಟು ಒಂದ್ ದಿನ ಹೆಚ್ಚು ಕಡಿಮೆ ಆ ಎರಡರಿಂದ ಮೂರ್ ಕೆಜಿ ಅಣಬೆನ ನಾವು ಹೊರಗೆ ತೆಗಿತಾ ಇದ್ದೀವಿ ಸರ್ ಈಗ.
ತೆಗಿತೀರಿ.
ಹಾ
ಬಟ್ ನಾ ಹೇಳೋದು ಏನ್ರಿ ಸರ್, ಇದು ಎಷ್ಟು ಉತ್ತಮ ಇದ್ರೆ, ಇಷ್ಟು ಇದ್ರೊಳಗೆ ವಿಟ್ಯಾಮಿನ್ಸ್ ಇದ್ರೆ ಸರ್ಕಾರ ಇದಕ್ಕೆ ಯಾಕೆ ಉತ್ತೇಜನ ಕೊಡ್ತದೆ?
ಹಾ ಹಾ ರೀ ಹಾ
ಈಗ ನೀವು ಮಾರ್ಕೆಟ್ಗೆ ಹೋರಿ ಸರ್, ಅಣಬೆ ಸಿಗುತ್ತಂತ ಮಾರ್ಕೆಟ್ ಕಾಯಿಪಲ್ಲೆ.
ಹಾ ಸರ್, ಇದು ಸಿಗಲ್ಲ ಸರ್, ಬೇರೆ ಸಿಗ್ತದ್ರಿ. ಗುಂಡಣಬೆ ಏನ್ ಬಟನ್ ಮಶ್ರೂಮ್ ಅಂದ್ವಲ್ಲ, ಅದು ಎಲ್ಲ ಸೂಪರ್ ಮಾರ್ಕೆಟ್ ದಲ್ಲಿ ಸಿಗ್ತದ್ರಿ. ಇದಕ್ಕ ಸರ್ಕಾರದ ಯೋಜನೆಗಳು ಇದ್ದಾವ ಸರ್.
ಹ್ಮ್.
ಇದಕ್ಕ ವಿಶೇಷ ಅಣಬೆ ತರಬೇತಿ ಅಂತೇಳಿ ನಮ್ಮ ಕೃಷಿ ವಿಜ್ಞಾನ ಕೇಂದ್ರ ಇಟ್ನಳ್ಳಿ.
ಈಗ ಅಣಬೆ, ಗುಂಡಣಬೆ.
ಬಯಸಿದ್ದೆಲ್ಲ ಸಿಗದು ಬಾಳಲಿ.